ಎಲ್ರಿಗೂ ನಮಸ್ಕಾರ. National Education Society for Tribal Students ಅಂದ್ರೆ ಬುಡಕಟ್ಟು ವಿದ್ಯಾರ್ಥಿಗಳಾಗಿರುವ ರಾಷ್ಟ್ರೀಯ ಶಿಕ್ಷಣ ಸೊಸೈಟಿ ಏಕಲವ್ಯ ಮಾದರಿ ವಸತಿ ಶಾಲೆಗಳಿಗಾಗಿ ಒಂದು ದೊಡ್ಡ ನೇಮಕಾತಿ ಪ್ರಕಟಣೆ ಹೊರಡಿಸಿದೆ. ಈ ಅದ್ಭುತ ಅವಕಾಶದ ಪ್ರತಿಯೊಂದು ವಿವರವನ್ನು ನಾವೀಗ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಈ ಸಂಖ್ಯೆ ನೋಡಿ, 7267. ಅಬ್ಬಾ, ಇದೊಂದು ಕೇವಲ ಅಂಕಿಯಲ್ಲ, ಇದು ಸಾವಿರಾರು ಜನರಿಗೆ ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಹಾಗಿದ್ರೆ ಏನಿದು ಸಂಖ್ಯೆ, ಇದರ ಹಿಂದಿನ ಅರ್ಥ ಏನು? ವೆಲ್, ಇದು EMRS ಘೋಷಿಸಿರುವ ಒಟ್ಟು ಖಾಲಿ ಹುದ್ದೆಗಳ ಸಂಖ್ಯೆ. ಬೋಧಕ ಮತ್ತು ಬೋಧಕೇತರ ಅಂದ್ರೆ Teaching ಮತ್ತು Non-Teaching ಹುದ್ದೆಗಳು ಸೇರಿವೆ. ದೇಶಾದ್ಯಂತ ಇರೋ ಟ್ಯಾಲೆಂಟೆಡ್ ಜನರಿಗೆ ಇದೊಂದು ನಿಜಕ್ಕೂ ದೊಡ್ಡ ಅವಕಾಶ. ಸರಿ, ಈ ದೊಡ್ಡ ನೇಮಕಾತಿಯನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ಕೆಲವು ಮುಖ್ಯ ವಿಷಯಗಳ ಬಗ್ಗೆ ಮಾತಾಡೋಣ. ಮೊದಲಿಗೆ ಇದು ಎಷ್ಟು ದೊಡ್ಡ ನೇಮಕಾತಿ ಅನ್ನೋದನ್ನ ನೋಡೋಣ. ಆಮೇಲೆ ಯಾವೆಲ್ಲ ಹುದ್ದೆಗಳು ಖಾಲಿ ಇವೆ, ಯಾರೆಲ್ಲ ಅರ್ಹರು, ಮತ್ತೆ ಅರ್ಜಿ ಸಲ್ಲಿಸೋದು ಹೇಗೆ, ಕೊನೆಯದಾಗಿ ಸ್ಯಾಲರಿ ಮತ್ತು ಸೆಲೆಕ್ಷನ್ ಪ್ರಾಸೆಸ್ ಹೇಗಿರುತ್ತೆ ಅಂತಾನೂ ತಿಳ್ಕೊಳ್ಳೋಣ. ಬನ್ನಿ ಶುರು ಮಾಡೋಣ. ಓಕೆ, ಮೊದಲನೇ ವಿಭಾಗಕ್ಕೆ ಹೋಗೋಣ. ಈ ಬೃಹತ್ ನೇಮಕಾತಿಯ ಒಂದು ಸಂಪೂರ್ಣ ಚಿತ್ರಣವನ್ನು ಮೊದಲು ನೋಡೋಣ. ಇದರ ಹಿಂದಿನ ಉದ್ದೇಶ ಏನು, ಇದರ ವ್ಯಾಪ್ತಿ ಎಷ್ಟು ದೊಡ್ಡದು, ಬನ್ನಿ ನೋಡೋಣ. EMRS ಅಂದ್ರೆ ಏಕಲವ್ಯ ಮಾದರಿ ವಸತಿ ಶಾಲೆಗಳು. ಇದು ಭಾರತ ಸರ್ಕಾರದ ಒಂದು ತುಂಬಾನೇ ಮಹತ್ವದ ಯೋಜನೆ. ಇದರ ಮುಖ್ಯ ಉದ್ದೇಶ ಏನು ಗೊತ್ತಾ? ದೂರದ ಪ್ರದೇಶಗಳಲ್ಲಿರೋ ಬುಡಕಟ್ಟು ಸಮುದಾಯದ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಷನ್ ಕೊಡೋದು. ಈ ನೇಮಕಾತಿ ಕೂಡ ಆ ಒಂದು ದೊಡ್ಡ ಗುರಿಯನ್ನು ತಲುಪೋಕೆ ಮಾಡ್ತಿರೋ ಪ್ರಯತ್ನದ ಒಂದು ಭಾಗ. ಈ ನೇಮಕಾತಿಯ ಬಗ್ಗೆ ಒಂದು ಸಣ್ಣ ಓವರ್ವ್ಯೂ ನೋಡೋದಾದ್ರೆ, ಇದನ್ನ ನಡೆಸ್ತಿರೋದು NESTS ಅನ್ನೋ ಸಂಸ್ಥೆ. ಒಟ್ಟು ಹುದ್ದೆಗಳು ನಾವು ಈಗಾಗಲೇ ನೋಡಿದ ಹಾಗೆ 7267. ಇದರಲ್ಲಿ Teaching ಮತ್ತು Non-Teaching ಎರಡೂ ಹುದ್ದೆಗಳಿವೆ. ಜಾಬ್ ಲೊಕೇಶನ್ ಭಾರತದಾದ್ಯಂತ ಇರುತ್ತೆ ಮತ್ತು ಅಪ್ಲಿಕೇಶನ್ ಹಾಕೋದು ಸಂಪೂರ್ಣವಾಗಿ ಆನ್ಲೈನಲ್ಲಿ. ಅಂದ್ರೆ ದೇಶದ ಯಾವ ಮೂಲೆಯಲ್ಲಿದ್ರೂ ಅರ್ಹ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಅದ್ಭುತ ಅಲ್ವಾ? ಸರಿ, ಈ 7267 ಹುದ್ದೆಗಳು ಯಾವ್ಯಾವ ಪೋಸ್ಟ್ಗಳಿಗೆ ಹಂಚಿ ಹೋಗಿವೆ, ಎಲ್ಲಿ ಹೆಚ್ಚು ಅವಕಾಶಗಳಿವೆ? ಬನ್ನಿ ಈಗ ಆ ವೇಕೆನ್ಸಿಗಳ ಬ್ರೇಕ್ ಡೌನ್ ನೋಡೋಣ. ಆಗ ನಮಗೊಂದು ಕ್ಲಿಯರ್ ಪಿಕ್ಚರ್ ಸಿಗತ್ತೆ. ಈ ವಿಂಗಡಣೆ ನೋಡಿದ್ರೆ ಒಂದು ವಿಷಯ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನೋಡಿ, TGTs ಅಂದ್ರೆ ಟ್ರೈನ್ಡ್ ಗ್ರಾಜ್ಯುಯೇಟ್ ಟೀಚರ್ಸ್ ಹುದ್ದೆಗಳಿಗೆ ಬರೋಬ್ಬರಿ 3096 ವೇಕೆನ್ಸಿಗಳಿವೆ. ಅಂದ್ರೆ ಸುಮಾರು 4000. ಇದೇ ಈ ನೇಮಕಾತಿಯಲ್ಲಿರೋ ಅತಿದೊಡ್ಡ ಅವಕಾಶ ಅಂತ ಹೇಳಬಹುದು. ಇದರ ಜೊತೆಗೆ PGTs ಹುದ್ದೆಗಳಿಗೆ 1460 ಮತ್ತು ಪ್ರಿನ್ಸಿಪಲ್ ಹುದ್ದೆಗಳಿಗೂ 225 ಪೋಸ್ಟ್ಗಳಿವೆ. ಹಾಸ್ಟೆಲ್ ವಾರ್ಡನ್ ಮತ್ತು ಇತರ Non-Teaching ಹುದ್ದೆಗಳು ಸಾಕಷ್ಟಿವೆ. ಈಗ PGT ಹುದ್ದೆಗಳನ್ನು ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಇಲ್ಲಿ ನೋಡಿ, ವಿಜ್ಞಾನ ವಿಷಯಗಳಿಗೆ, ಅದರಲ್ಲೂ ಭೌತಶಾಸ್ತ್ರಕ್ಕೆ 198, ರಸಾಯನಶಾಸ್ತ್ರಕ್ಕೆ 169 ಹುದ್ದೆಗಳಿವೆ. ಅಷ್ಟೇ ಅಲ್ಲ, ಎಕನಾಮಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ಗೂ ಕೂಡ 150ಕ್ಕೆ ಹೆಚ್ಚು ಹುದ್ದೆಗಳಿವೆ. ಅಂದ್ರೆ ಸೈನ್ಸ್ ಮತ್ತು ಎಕನಾಮಿಕ್ಸ್ ಹಿನ್ನೆಲೆಯುಳ್ಳವರಿಗೆ ಇದೊಂದು ಒಳ್ಳೆ ಚಾನ್ಸ್.
ಇನ್ನು ಟಿಜಿಟಿ ಹುದ್ದೆಗಳ ವಿಷಯಕ್ಕೆ ಬಂದ್ರೆ, ಇಲ್ಲಿರೋ ಅವಕಾಶಗಳನ್ನು ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಕಂಪ್ಯೂಟರ್ ಸೈನ್ಸ್ ಒಂದಕ್ಕೆ 550 ಹುದ್ದೆಗಳಿವೆ. ಇದು ತುಂಬಾ ದೊಡ್ಡ ಸಂಖ್ಯೆ. ಅದರ ಜೊತೆಗೆ Hindi, science, English, social studies, maths ಹೀಗೆ ಬಹುತೇಕ ಎಲ್ಲ ಪ್ರಮುಖ ವಿಷಯಗಳಿಗೂ ನೂರಾರು ಹುದ್ದೆಗಳಿವೆ. ಇದರಿಂದ ಗೊತ್ತಾಗುತ್ತೆ ಟ್ರೈನ್ಡ್ ಗ್ರಾಜ್ಯುಯೇಟ್ಗಳಿಗೆ ಎಷ್ಟು ದೊಡ್ಡ ಅವಕಾಶ ಕಾದಿದೆ ಅಂತ. ಓಕೆ, ಇಷ್ಟೆಲ್ಲ ಹುದ್ದೆಗಳ ಬಗ್ಗೆ ನೋಡಿದ್ವಿ. ಈಗ ಎಲ್ಲರ ಮನಸ್ಸಲ್ಲೂ ಬರುವ ಒಂದು ಮುಖ್ಯವಾದ ಪ್ರಶ್ನೆ ಅಂದ್ರೆ, ಈ ಹುದ್ದೆಗಳಿಗೆ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು, ಅಂದ್ರೆ ಎಲಿಜಿಬಿಲಿಟಿ ಏನು? ಬನ್ನಿ, ಈಗ ಶೈಕ್ಷಣಿಕ ಅರ್ಹತೆ ಮತ್ತು ವಯೋಮಿತಿಯ ಬಗ್ಗೆ ತಿಳ್ಕೊಳ್ಳೋಣ. ಶೈಕ್ಷಣಿಕ ಅರ್ಹತೆಗಳನ್ನ ನೋಡಿದ್ರೆ ಪ್ರತಿಯೊಂದು ಹುದ್ದೆಗೂ ಬೇರೆ ಬೇರೆ ಇದೆ. ಉದಾಹರಣೆಗೆ ಪ್ರಿನ್ಸಿಪಾಲ್ ಹುದ್ದೆಗೆ ಮಾಸ್ಟರ್ಸ್ ಡಿಗ್ರಿ, B.Ed ಜೊತೆಗೆ ಅನುಭವ ಕೂಡ ಬೇಕು. ಪಿಜಿಟಿ ಪೋಸ್ಟ್ಗೆ ಆಯಾ ಸಬ್ಜೆಕ್ಟ್ನಲ್ಲಿ ಪೋಸ್ಟ್ ಗ್ರಾಜ್ಯುಯೇಟ್ ಡಿಗ್ರಿ ಮತ್ತೆ B.Ed ಕಡ್ಡಾಯ. ಇನ್ನು ಟಿಜಿಟಿ ಹುದ್ದೆಗೆ ಬಂದ್ರೆ ಬ್ಯಾಚುಲರ್ಸ್ ಡಿಗ್ರಿ, B.Ed ಜೊತೆಗೆ ctet ಕೂಡ ಪಾಸಾಗಿರಬೇಕು. ಹಾಸ್ಟೆಲ್ ವಾರ್ಡನ್ಗೆ ಕೇವಲ ಬ್ಯಾಚುಲರ್ಸ್ ಡಿಗ್ರಿ ಇದ್ರೆ ಸಾಕು. ತುಂಬಾ ಕ್ಲಿಯರ್ ಆಗಿದೆ ಅಲ್ವಾ? ಈಗ ವಯೋಮಿತಿ ಬಗ್ಗೆ ನೋಡೋಣ. ಪ್ರಿನ್ಸಿಪಲ್ ಹುದ್ದೆಗೆ ಗರಿಷ್ಠ ವಯಸ್ಸು 50 ವರ್ಷ, ಪಿಜಿಟಿ ಹುದ್ದೆಗೆ 40 ವರ್ಷ, ಹಾಗೆ ಟಿಜಿಟಿ ಮತ್ತು ಹಾಸ್ಟೆಲ್ ವಾರ್ಡನ್ ಹುದ್ದೆಗಳಿಗೆ 35 ವರ್ಷ ನಿಗದಿಪಡಿಸಲಾಗಿದೆ. ಅಕೌಂಟೆಂಟ್ ಹುದ್ದೆಗೆ 30 ವರ್ಷ. ಸೊ ವಯಸ್ಸಿನ ಅರ್ಹತೆಯನ್ನ ಒಮ್ಮೆ ಚೆಕ್ ಮಾಡ್ಕೊಳ್ಳೋದು ಮುಖ್ಯ. ಸರಿ, ಅರ್ಹತೆ ಎಲ್ಲ ಚೆಕ್ ಮಾಡ್ಕೊಂಡ್ವಿ. ಈಗ ಅಪ್ಲಿಕೇಶನ್ ಹಾಕೋದು ಹೇಗೆ ಮತ್ತು ಯಾವಾಗ ಅನ್ನೋದನ್ನ ನೋಡೋಣ. ಇದು ತುಂಬಾ ಮುಖ್ಯವಾದ ಭಾಗ, ಯಾಕಂದ್ರೆ ಇಲ್ಲಿ ಡೇಟ್ಸು ಮತ್ತು ಫೀಸ್ ವಿವರಗಳಿರುತ್ತೆ. ಸೊ ಸ್ವಲ್ಪ ಗಮನ ಕೊಡಿ. ನೋಡಿ, ಅಪ್ಲಿಕೇಶನ್ ಪ್ರೋಸೆಸ್ ಸೆಪ್ಟೆಂಬರ್ 19, 2025ಕ್ಕೆ ಶುರುವಾಗತ್ತೆ. ಆದ್ರೆ ರಿಜಿಸ್ಟರ್ ಮಾಡೋಕೆ ಕೊನೆಯ ದಿನಾಂಕ ಅಕ್ಟೋಬರ್ 23, 2025 ರಾತ್ರಿ 11:50ವರೆಗೆ ಮಾತ್ರ. ಸೊ ಕೊನೆ ಕ್ಷಣದವರೆಗೂ ಕಾಯೋದು ಬೇಡ, ಆದಷ್ಟು ಬೇಗ ಅರ್ಜಿ ಸಲ್ಲಿಸೋದು ಒಳ್ಳೆಯದು. ಅಪ್ಲಿಕೇಶನ್ ಫೀಸ್ ಬಗ್ಗೆ ಹೇಳೋದಾದ್ರೆ ಇಲ್ಲಿ ಒಂದು ಒಳ್ಳೆ ವಿಷಯ ಇದೆ. ಮಹಿಳೆಯರು, SC, ST ಮತ್ತು PWD ಅಭ್ಯರ್ಥಿಗಳಿಗೆ ಎಲ್ಲ ಪೋಸ್ಟ್ಗಳಿಗೂ ಕೇವಲ 500 ರೂಪಾಯಿ ಮಾತ್ರ. ಆದರೆ ಬೇರೆ ಅಭ್ಯರ್ಥಿಗಳಿಗೆ ಪ್ರಿನ್ಸಿಪಲ್ ಪೋಸ್ಟ್ಗೆ 2500, PGT ಮತ್ತು TGTಗೆ 2000 ಹಾಗೂ ನಾನ್ ಟೀಚಿಂಗ್ ಹುದ್ದೆಗಳಿಗೆ 1500 ರೂಪಾಯಿ ಫೀಸ್ ಇರುತ್ತೆ. ಸೊ ಕ್ಯಾಟಗರಿ ಪ್ರಕಾರ ಫೀಸ್ ಬದಲಾಗತ್ತೆ. ಓಕೆ, ಈಗ ಕೊನೆಯ ಹಾಗೂ ಅಷ್ಟೇ ಮುಖ್ಯವಾದ ಭಾಗಕ್ಕೆ ಬಂದಿದ್ದೀವಿ. ಸ್ಯಾಲರಿ ಎಷ್ಟು ಸಿಗಬಹುದು ಮತ್ತು ಸೆಲೆಕ್ಷನ್ ಪ್ರಾಸೆಸ್ ಹೇಗಿರುತ್ತೆ, ಅಂದ್ರೆ ನೆಕ್ಸ್ಟ್ ಏನು ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ನೋಡೋಣ ಬನ್ನಿ. ಸೆಲೆಕ್ಷನ್ ಪ್ರಾಸೆಸ್ ಒಟ್ಟು ಮೂರು ಹಂತಗಳಲ್ಲಿ ನಡೆಯುತ್ತೆ. ಮೊದಲನೇ ಸ್ಟೆಪ್ ಟಿಯರ್ 1 ಅಂತ. ಇದೊಂದು ಪ್ರಿಲಿಮಿನರಿ ಎಕ್ಸಾಮ್. ಇದು ಕ್ವಾಲಿಫೈಯಿಂಗ್ ಅಷ್ಟೇ. ಇದರಲ್ಲಿ ಪಾಸ್ ಆದವರು ಎರಡನೇ ಹಂತ ಅಂದ್ರೆ ಟಿಯರ್ 2 ಎಕ್ಸಾಮ್ ಬರೀತಾರೆ. ಇದು ಸಬ್ಜೆಕ್ಟ್ ನಾಲೆಜ್ ಮೇಲೆ ಇರುತ್ತೆ. ಫೈನಲ್ ಆಗಿ ಪರ್ಸನಲ್ ಇಂಟರಾಕ್ಷನ್ ಅಥವಾ ಇಂಟರ್ವ್ಯೂ ಇರುತ್ತೆ. ಈ ಮೂರು ಹಂತಗಳನ್ನ ದಾಟಿದ್ರೆ ಜಾಬ್ ನಿಮ್ದಾಗುತ್ತೆ. ಸರಿ, ಎಲ್ರೂ ಕಾಯ್ತಾ ಇರೋದು ಸ್ಯಾಲರಿ ಡೀಟೇಲ್ಸ್ಗೆ ಅಲ್ವಾ? ಇಲ್ಲಿ ನೋಡಿ, ಪ್ರಿನ್ಸಿಪಲ್ ಹುದ್ದೆಗೆ ಲೆವೆಲ್ 12 ಪೇ ಸ್ಕೇಲ್ ಅಂದ್ರೆ ಸರಿಸುಮಾರು 78,800 ರೂಪಾಯಿಂದ 2 ಲಕ್ಷದವರೆಗೆ ಸಂಬಳ ಇರ್ಬೋದು. PGT ಹುದ್ದೆಗೆ ಲೆವೆಲ್ 8 ಅಂದ್ರೆ ಸುಮಾರು 47,600 ರೂಪಾಯಿಂದ ಶುರುವಾಗುತ್ತೆ. ಹಾಗೆ.
ಟಿಜಿಟಿ ಹುದ್ದೆಗೆ ಲೆವೆಲ್ 7 ಅಂದ್ರೆ ಸುಮಾರು 44,900 ರೂಪಾಯಿ ಬೇಸಿಕ್ ಇರುತ್ತೆ. ನಿಜಕ್ಕೂ ತುಂಬಾನೇ ಆಕರ್ಷಕವಾದ ಸ್ಯಾಲರಿ ಪ್ಯಾಕೇಜ್ ಅದು.
ಹಾಗಾದ್ರೆ ಈ 7267 ಹುದ್ದೆಗಳಲ್ಲಿ ಒಂದು ಹುದ್ದೆ ನಿಮಗಾಗಿ ಕಾಯ್ತಿರಬಹುದೇ? ನಿಮ್ಮ ಅರ್ಹತೆ ಮತ್ತು ಕನಸಿಗೆ ಸರಿಹೊಂದುವ ಆ ಒಂದು ಪೋಸ್ಟ್ ನಿಮ್ಮದಾಗಬಹುದೇ? ಇದರ ಬಗ್ಗೆ ಯೋಚಿಸಿ ಮತ್ತು ತಯಾರಿ ಶುರು ಮಾಡಿ. All the best!